ಮತ್ತು ಒಟ್ಟ ಗುರುಗಳನ್ನ ನಾವಿನ್ನ ಮಾಡ್ಕೊಂಡಿಲ್ಲ. ಅವಾಗ ಹೆಂಗೆ ಗುರು ಅಂದ್ರೆ ಗೊತ್ತಿಲ್ಲ. ಶರೀರ ಭಾಳ ಚಲೋ ಐತಿ, ಶ್ರೀಮಂತರ ಹೆಣ್ಮಗಳದಾಳ, ಮೈ ತುಂಬ ಎಲ್ಲ ಬಂಗಾರ ಐತಿ, ಸೀರೆ ಬಂಗಾರದೈತಿ, ಕಾಲಾಗ ಚಪ್ಪಲಿ ಬಂಗಾರ ಅದಾವ, ಮೂಗ್ನ್ಯಾಗ ಬಂಗಾರ ಐತಿ, ತಾಟ ಬಂಗಾರದೈತಿ, ಚಮಚೆ ಬಂಗಾರದೈತಿ, ಕುಂಡ್ರು ಕುರ್ಚೆ ಬಂಗಾರದೈತಿ, ಮಲ್ಕೊಳ್ಳೋ ಚ ಕಾಟ ಬಂಗಾರದೈತಿ. ಇಷ್ಟೆಲ್ಲ ಶ್ರೀಮಂತಿಕೆ ಐತಿ, ಎಲ್ಲ ಚಲೋ ಐತಿ. ಆದ್ರೆ ಆ ಹೆಣ್ಮಗಳ ವಯಸ್ಸಿಗೆ ಬಂದ ಮೇಲತ್ತ ಆಕಿ ಮದುವೆ ಮಾಡಿ ಕೊಡ್ಬೇಕು, ಕೊಡಬಾರ್ದು. ಆ ಹೆಣ್ಮಗಳು ಇಟ್ಟಲ್ಲ ಶ್ರೀಮಂತರದಾರ, ಚಲೋ ಅದಾರ ಅಂದ್ರು ಸಹಿತ, ಭಾಳ ಒಳ್ಳೆಯವ್ರದಾರ ಸಹಿತ ಹೆಣ್ಮಗಳ ಮದುವೆ ಬಂದಾಗ ಹೆಂಗೆ ಮದುವೆ ಮಾಡಿಕೊಡ್ಬೇಕು ಹಂಗೆ ನಾವು ಭಾಳ ಒಳ್ಳೆಯವ್ರು ಅದೀವಿ, ನಾವು ಸಜ್ಜನರು ಅದೀವಿ, ನಾವು ನೀತಿವಂತರದೀವಿ, ನಮಗ್ಯಾಕೆ ಗುರುಗಳು ಬೇಕಾಗ್ಯಾನ ತಂದೆ ಅಂದ್ರೆ ರಂಡೆಗೊದಗಿರ್ದ ಯೌವನದಂಥವ್ರು. ಅಕಸ್ಮಾತ್ ಮದುವೆ ಆತು, ಗಂಡ ಸತ್ತ, ಆಕಿ ಆಕಿಗೇನಕೈತಿ ಅದ ಹೆಂಗೆ ವೈರಿ ಆಕೈತ್ಲ ಹಂಗೆ ನಮ್ಮ ಶರೀರ ಎಲ್ಲ ಚಲೋ ಐತಿ, ಶುದ್ಧ ಅದೀವಿ, ಅಥವಾ ಅಥವಾ ನೀತಿವಂತರದೀವಿ, ಪರೋಪಕಾರ ಮಾಡ್ತೀವಿ, ದಾನಗಳನ್ನು ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ಗುರು ಉಪದೇಶ ಎಲ್ಲ ಆತಂದ್ರೆ ಎಲ್ಲ ವ್ಯರ್ಥ ಹೋಗ್.